ಆ ನದಿಗಳು ವೃಕ್ಷಗಳ ಮೇಲೆ ಡಿಪೆಂಡ್ ಆಗಿದೆ, ವೃಕ್ಷಗಳು ಮಳೆಯ ಮೇಲೆ ಡಿಪೆಂಡ್ ಆಗಿದೆ, ಮಳೆ ವಾತಾವರಣದ ಮೇಲೆ ಡಿಪೆಂಡ್ ಆಗಿದೆ. ಈ ಮೂರು ಪಾವಿತ್ರತೆ, ತ್ರಿಮೂರ್ತಿಗಳ ಮೂರರ ಪ್ರೆಸೆನ್ಸ್ ಆ ಗಂಗೆಯಲ್ಲಿರ್ತಾಳೆ. ಓಂ ಸತ್ಯಬ್ರಹ್ಮಾಯ ವಿದ್ಮಹಿ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ನಮ್ಮ ಭಾರತ ದೇಶದಲ್ಲಿ ನದಿಗಳ ಪ್ರಾಮುಖ್ಯತೆ, ನದಿಗಳಲ್ಲಿರೋ ದೈವತ್ವ, ನದಿಯ ಇಂಪಾರ್ಟೆನ್ಸ್, ಈ ಮೂರು ಬಗ್ಗೆ ಸುಮಾರು ಜನ ಮಾತಾಡಬೇಕು ಅಂತ ಹೇಳಿದರು. ಸೊ ನನ್ನ ಅಧ್ಯಯನದ ಸಣ್ಣ ಅನುಭವವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತಿದ್ದೀನಿ. ನದಿಯನ್ನು ಆಧ್ಯಾತ್ಮಿಕ ವಿಷನಿಂದ ನಾವು ನೋಡಿದರೆ, ನದಿ ಅನ್ನೋದು ಜೀವ ರಸ. ನಮ್ಮ ದೇಹದಲ್ಲಿ ಈ ಭೂಮಿಯನ್ನೊಂದು ಶರೀರ ಅಂತ ತಗೊಂಡ್ರೆ, ನಮ್ಮ ದೇಹದಲ್ಲಿ ರಕ್ತಗಳಿಗೆ, ನರಗಳಿಗೆ ಏನು ಇಂಪಾರ್ಟೆನ್ಸ್ ಇದೆಯೋ, ಆ ನರಗಳ ಮೂಲಕ ರಕ್ತ ಹೇಗೆ ಹರಿತಾ ಇದೆ ವೆಯಿನ್ಸ್ ಮೂಲಕ, ಹಾಗೆ ನಮ್ಮ ದೇಶದ ನದಿಗಳು ಒಂದು ನರದ ಕೆಲಸ ಮಾಡ್ತಾ ಉಂಟು. ಯಾವಾಗ ನರಗಳಲ್ಲಿ ರಕ್ತ ಸಂಚಾರ ಅವ್ಯವಸ್ಥೆ ಆಗುತ್ತೋ, ಸ್ಟ್ರೋಕ್ ಆಗ್ತದೆ, ಬಿ ಪಿ ವೇರಿ ಆಗುತ್ತೆ, ಶುಗರ್ ವ್ಯತ್ಯಾಸ ಆಗುತ್ತೆ, ಇದೆಲ್ಲ ಆಗುತ್ತೆ, ಇಂಬ್ಯಾಲೆನ್ಸ್ ಆಗ್ತದೆ ಒಟ್ಟಿನಲ್ಲಿ, ಟೋಟಲಿ ಬಾಡಿ ಇಂಬ್ಯಾಲೆನ್ಸ್ ಆಗ್ತದೆ. ಸೊ ಪ್ರಕೃತಿಯನ್ನೋ ದೇಹದಲ್ಲಿ ಅದರ ನರಗಳಾದ ನದಿಗಳು, ಅದರಲ್ಲಿ ಹರಿತಿರೋ ಜೀವರಸ ಏನು ನೀರು, ಅವು ಹಾಳಾದರೆ ಸೃಷ್ಟಿಯಲ್ಲಿ ನಮ್ಮ ದೇಹ ಹೇಗೆ ಸ್ಟ್ರೋಕ್ ಆಗುತ್ತೋ, ಸೃಷ್ಟಿಯ ಒಂದು ಪಾರ್ಟು ಕೆಲಸವೇ ಮಾಡದಿದ್ದಾಗ ಆಗುತ್ತೆ. ಆ ನದಿಗಳು ವೃಕ್ಷಗಳ ಮೇಲೆ ಡಿಪೆಂಡ್ ಆಗಿದೆ, ವೃಕ್ಷಗಳು ಮಳೆಯ ಮೇಲೆ ಡಿಪೆಂಡ್ ಆಗಿದೆ, ಮಳೆ ವಾತಾವರಣದ ಮೇಲೆ ಡಿಪೆಂಡ್ ಆಗಿದೆ. ಹೀಗೊಂದು ಸೈಕಲ್ ಸಿಗ್ತದೆ ನಿಮಗೆ. ಸೂರ್ಯ, ವಾಯು, ವರುಣ, ಅಗ್ನಿ, ಪೃಥ್ವಿ. ಪೃಥ್ವಿಯಲ್ಲಿ ಬರುವ ವಸ್ತುಗಳು ಜೀವಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜೀವ ಆಮ್ಲಜನಕವನ್ನು ಕೊಡು, ಆಕ್ಸಿಜನನ್ನು ಡೆವಲಪ್ ಮಾಡೋ ವೃಕ್ಷಗಳು. ಸೊ ನಮ್ಮ ದೇಹದಲ್ಲಿ ಪ್ರಾಣ ಎಷ್ಟು ಇಂಪಾರ್ಟೆಂಟು, ಆ ಪ್ರಾಣ ಉಳಿಲಿಕ್ಕೆ ಆಮ್ಲಜನಕ ಅಷ್ಟೇ ಇಂಪಾರ್ಟೆಂಟ್, ಬರೀ ಮನುಷ್ಯರಿಗಲ್ಲ, ಇಡೀ ಜೀವ ಸಂಕುಲಕ್ಕೆ. ಅದನ್ನು ಡೋನರ್ ಡೊನೇಟ್ ಮಾಡ್ತಾ ಇರೋ ವೃಕ್ಷ ಸಂತತಿ, ನದಿ ಎರಡೂ ಒಂದಕ್ಕೊಂದು ಬಿಟ್ಟಿರದ ಸಂಬಂಧ.
ಸೊ ಆ ನದಿಯನ್ನು ನಮ್ಮ ಸನಾತನ ಧರ್ಮದಲ್ಲಿ ದೇವರಂತ ಭಾವಿಸ್ತೇವೆ, ಸತ್ಯ ಸಮೇತ. ಗಂಗೆ, ಅದರ ಪಾಸ್ಟ್ ಹಿಸ್ಟರಿ ನೀವು ನೋಡಿದರೆ ಆ ಗಂಗೆ ಕೈಲಾಸದಿಂದ ಹರಿಪಾದ ಜನನಿ, ವಿಷ್ಣುವಿನ ಪಾದದಿಂದ ಹುಟ್ಟಿದವಳು. ಬ್ರಹ್ಮನ ಕಮಂಡಲದಲ್ಲಿ ವಾಮನ ಅವತಾರದಲ್ಲಿ ವಿಷ್ಣುಗೆ ಕಾಲು ಇಂದ ಹುಟ್ಟಿದಾಗ ಕಮಂಡಲದಲ್ಲಿ ಅದನ್ನು ಹಿಡಿದಿಡ್ತಾನೆ ಬ್ರಹ್ಮ. ಅದು ಶಿವ ತನ್ನ ಜಟೆಯಲ್ಲ ಆ ತೀರ್ಥವನ್ನು ತಂದಿಟ್ಕೊಳ್ತಾನೆ. ಸೊ ಅದಕ್ಕೆ ಆ ಗಂಗೆಗೆ ಮೂರು ಪಾವಿತ್ರತೆ, ತ್ರಿಮೂರ್ತಿಗಳ ಮೂರರ ಪ್ರೆಸೆನ್ಸ್ ಆ ಗಂಗೆಯಲ್ಲಿರ್ತಾಳೆ. ಹ್ಮ್ ಇದು ಗಂಗೆಯ ಆಧ್ಯಾತ್ಮಿಕ ಪುರಾಣದ ಅಥವಾ ಆಧ್ಯಾತ್ಮಿಕ ವರ್ಷನ್. ಸೊ ಅಂಥ ಗಂಗೆ ಮೋಕ್ಷವನ್ನು ಕೊಡುವವಳು ಅಂತ. ಈ ನದಿಗಳಿಗೆಲ್ಲ ಮಹಾನದಿ ಅವಳು. ಯಾಕೆ ಪಾವಿತ್ರತೆಗೆ ಇನ್ನೊಂದು ಹೆಸರು ಗಂಗೆ, ಹ್ಮ್ ಭೀಷ್ಮನ ತಾಯಿ ಸಮೇತ. ಹಾಗಾಗಿ ಒಂದು ಗಂಗೆದಾಯಿತು, ಇನ್ನೊಂದು ನರ್ಮದಾ, ಇನ್ನೊಂದು ಯಮುನಾ, ಸೂರ್ಯನ ಮಗಳು ಯಮುನಾ, ಸರಸ್ವತಿ ಗುಪ್ತಗಾಮಿನಿ, ಹಾಗೆ ತುಂಗ ಮತ್ತು ಭದ್ರ, ಇದೆರಡು ವಿಷ್ಣುವಿನ ವಾರಾಹ ಅವತಾರದಲ್ಲಿ ಎರಡು ದವಡೆಯಿಂದ ಹುಟ್ಟಿದ ನದಿಗಳು. ಸೊ ನೀವು ಯಾವುದೇ ನದಿಯ ಪಾಸ್ಟನ್ನು ನೋಡಿದರೆ ಅಲ್ಲೊಂದು ದೈವತ್ವದ ಪ್ರೆಸೆನ್ಸ್ ಇರುತ್ತೆ. ಇದಿಷ್ಟು ನಾವು ಗಮನಿಸಿದಾಗ ನಮ್ಮ ಭಾರತಕ್ಕೆ ಯಾಕೆ ತೀರ್ಥಕ್ಷೇತ್ರ ಅಂತ ಹೇಳ್ತಾರೆ? ತೀರ್ಥ ಅಂದರೆ ನಮ್ಮನ್ನು ಶುದ್ಧಿ ಮಾಡಿಕೊಂಡು ಕ್ಷೇತ್ರ ಪ್ರವೇಶ ಆಗಬೇಕು ಅಲ್ವಾ? ಈಗ ನಮ್ಮ ದೇಹವೇ ಒಂದು ಕ್ಷೇತ್ರ ಆದರೆ ಬಾಯಾರಿಕೆ ಆಗ್ತಿರುತ್ತೆ, ನಮಗೆ ನಮ್ಮ ಕೆಲಸ ಮಾಡಲಿಕ್ಕಾಗಲ್ಲ. ಅವಾಗ ಏನು ಮಾಡ್ತೀವಿ? ನಮ್ಮ ಒಳಗಿನ ತಾಪವನ್ನು ಹೊರಗಿನ ಜಲದ ಮೂಲಕ ಶಾಂತಿಗೊಳಿಸಿ ಮತ್ತೆ ನಾವು ಕೆಲಸ ಮಾಡ್ತೀವಿ, ಇಲ್ಲ ಡಿಹೈಡ್ರೇಷನ್ ಅಂತ ಹೇಳ್ತೀವಿ. ಹಾಗೆ ಹೊರಗಿನ ಬದುಕು ಒಳಗಿನ ಬದುಕು ಎರಡಕ್ಕೂ ನೀರಿನ ಇಂಪಾರ್ಟೆನ್ಸ್ ತುಂಬ ಇದೆ. ಈಗ ನಾವು ನಮ್ಮ ಊರಲ್ಲಿ ಹರಿತಾ ಇರೋ ಕಾವೇರಿಯ ಬಗ್ಗೆ, ಬೆಂಗಳೂರವರು ಕುಡಿತಾ ಇರೋ ನೀರಾಗಲಿ, ಮಂಡ್ಯದ ನೀರಾಗಲಿ, ಕಾವೇರಿಯ ಬಗ್ಗೆ ಅದರ ಮಹಾತ್ಮ್ಯದ ಬಗ್ಗೆ ಇವತ್ತು ಮಾತಾಡಬೇಕು ಅಂತ ನನ್ನ ಇಚ್ಛೆ. ನಿನ್ನೆ ಪೌರ್ಣಮಿ ಬೇಬಿ ಮಠದಲ್ಲಿ ತ್ರಿನೇತ್ರ ಸ್ವಾಮಿಗಳು ನೂರ ನಲವತ್ತೈದು ಹುಣ್ಣಿಮೆಗಳಿಂದ ಕಾವೇರಿ ಆರತಿ ಅಂತೊಂದು ಮಾಡ್ತಾ ಇದ್ರು. ನಿನ್ನೆ ಆರತಿಗೆ ನಾವು ಹೋದಾಗ ದೇವಿಯ ದೈವತ್ವದ ಪ್ರೆಸೆನ್ಸ್ ಏನು ಅಂತ ಹೇಳಿ, ಹ್ಞೂ ಯಾಕೆ ಆ ಪೌರ್ಣಮಿ ಆ ವನಭೋಜನದ ಮಹತ್ವ, ಆ ನದಿಗೆ ಆರತಿ ಯಾಕೆ ಮಾಡಬೇಕು ಅನ್ನೋದು ಜನಕ್ಕೆ ತಲುಪಿಸ್ಬೇಕು ಅಂತ ನನಗೆ ಅನಿಸ್ತು.
ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಓಂ ಪರಬ್ರಹ್ಮಣೇ ಸ್ವಾಹ. ಕದಳೀಫಲಾನಾರಿಕೇಳರಸನೈವೇದ್ಯಂ ನಿವೇದಯಾಮಿ.
ಕಾವೇರಿ ಹೆಸರು ಹೇಳಿದಾಗೆ ನಮ್ಮೊಳಗಿರೋ ಹೊರಗಿನ ಕಾವು, ಹೊರಗಿನ ಕಾವು, ಒಳಗಿನ ಕಾವು, ಹೊರಗಿನ ಕಾವು, ಎರಡೂ ಕಾವುಂಟು ಮನುಷ್ಯನಲ್ಲಿ. ತಾಪತ್ರಯ ಶಾಸ್ತ್ರದ ಭಾಷೆಯಲ್ಲಿ ಹೇಳಿದರೆ ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ. ಆದಿಭೌತಿಕ ಅಂದರೆ ಶಾರೀರಿಕ ತಾಪ, ಆದಿದೈವಿಕ ಅಂದರೆ ಮಾನಸಿಕ ತಾಪ, ಹಾಗೆ ಆಧ್ಯಾತ್ಮಿಕ ಅಂತ ಹೇಳಿದರೆ ಮನುಷ್ಯನಿಗೆ ಹುಟ್ಟು ಸಾವಿನ ಆಚೆ ದಾಟುವ ಸತ್ಯದ ಧಾ ತಾಪ, ಅದನ್ನು ಹುಡುಕ್ತಾ ಇರೋದು. ಈ ಮೂರೂ ತಾಪಗಳನ್ನು ನಾವು ಶಾಸ್ತ್ರೀಯವಾಗಿ ಅಚ್ಯುತಾಯ, ಗೋವಿಂದಾಯ, ಕೇಶವಾಯ ಪೂಜೆಗಳಲ್ಲಿ ಹೇಳ್ತಾರೆ. ಯಾಕೆ? ನಮ್ಮ ಮೂರು ಶರೀರವನ್ನು ಶಾಂತಗೊಳಿಸೋದು ಮಂತ್ರ ಮತ್ತು ತೀರ್ಥ ಎರಡೂ ಪಾವಿತ್ರ್ಯ. ಅದನ್ನು ತಗೊಂಡದು ಗಾಯತ್ರಿ ಅನುಷ್ಠಾನ ಇರ್ಬೋದು, ಅಥವಾ ವೇದ ಮಂತ್ರಗಳದ್ದು ವೇದಾಂಗ ಕರ್ಮಗಳಿರ್ಬೋದು. ಏನೇ ಮಾಡಬೇಕಾದ್ರೂ ಅಲ್ಲಿ ತೀರ್ಥವನ್ನು ತಗೊಳ್ಳೋ ಒಂದು ವಿಧಾನ ಉಂಟು. ಶಂಖದಲ್ಲಿ ಹಾಕಿ, ಶಂಖ ಅಂದರೆ ಮಹಾಲಕ್ಷ್ಮಿ ಅಂತ.